ಕರುನಾಡ ಕಲ್ಪವೃಕ್ಷ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿಯ ಪ್ರಾಯೋಜಿತ ಕಾರ್ಯಕ್ರಮ. ತೆಂಗಿನಲ್ಲಿ ಕಂಡುಬರುವ ಪ್ರಮುಖ ಕೀಟಗಳು ಹಾಗೂ ಅವುಗಳ ಹತೋಟಿ ಕ್ರಮಗಳು ಕುರಿತು ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಪ್ರಾದೇಶಿಕ ಕಚೇರಿಯಲ್ಲಿ ತೆಂಗು ಅಭಿವೃದ್ಧಿ ಅಧಿಕಾರಿಯಾದ ಕಿಶೋರ್ ಕುಮಾರ್ ಹೆಚ್ಡಿ ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ಇಂದು ತೆಂಗು ಅಭಿವೃದ್ಧಿ ಮಂಡಳಿಯ ಸಂಸ್ಥಾಪನಾ ದಿನ. ಈ ಶುಭ ಸಂದರ್ಭದಲ್ಲಿ ತೆಂಗು ಅಭಿವೃದ್ಧಿ ಮಂಡಳಿ ತನ್ನ ನಲವತ್ತೈದನೇ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಪ್ರಾದೇಶಿಕ ಕಚೇರಿಯ ತೆಂಗು ಅಭಿವೃದ್ಧಿ ಅಧಿಕಾರಿ ಕಿಶೋರ್ ಕುಮಾರ್ ಹೆಚ್ಡಿ ಅವರು ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮಸ್ಕಾರ ಕಿಶೋರ್ ಕುಮಾರ್ ಅವರೇ.
ನಮಸ್ಕಾರಗಳು.
ತೆಂಗಿನಲ್ಲಿ ಯಾವ್ಯಾವ ಕೀಟಗಳು ಹೆಚ್ಚಾಗಿ ಕಂಡುಬರುತ್ತೆ ಅಂತೀರ ತಾವು?
ತೆಂಗಲ್ಲಿ ಪ್ರಮುಖವಾಗಿ ನಾವು ರೈನೋಸರಸ್ ದುಂಬಿ ಅಂತ ಇದೆ, ಮತ್ತು ಕೆಂಪು ಸೊಂಡಿಲು ದುಂಬಿ, ಮತ್ತು ನುಸಿ, ಕೆಂಪು ತಲೆ ಹುಳು, ಬಿಳಿ ಹುಳು ಅಂತ ಬರುತ್ತೆ. ಇವನ್ನು ನಾವು ತೆಂಗು ಎಲ್ಲಿ ಬೆಳೆದಿರ್ತೀವಿ ಅಲ್ಲೆಲ್ಲ ಇದನ್ನ ನೋಡ್ಬೋದು.
ಈ ರೈನೋಸರಸ್ ದುಂಬಿ ಅಥವಾ ಮೊಟ್ಟೆ ಹುಳು ಅಂತ ಏನಂತ ಕರಿತೀವಿ, ಇದು ಯಾವ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ತೆಂಗಿನಲ್ಲಿ ಅಂತೀರ ತಾವು?
ತೆಂಗಲ್ಲಿ ಇವು ಯಾವ ಭಾಗ ಅಂದ್ರೆ ಇವು ಮೊಗ್ಗು ಅಂತ ನೋಡ್ಬೋದು, ಇಲ್ಲ ಇನ್ನ ಗರಿ ಈಗ ಅಳ್ಳಿರಲ್ಲ ಅಂತ ಭಾಗಕ್ಕೆ ಇವು ದಾಳಿ ಮಾಡ್ತವೆ. ಮೃದುವಾಗಿರ್ಬೇಕು ಅಂಗಾಂಶಗಳು, ಅದಕ್ಕೆ ಕಚ್ಚಿ ತಿನ್ನಕ್ಕೆ ಸುಲಭ ಆಗಬೇಕು. ಅದಕ್ಕೆ
ಈ ರೈನೋಸರಸ್ ದುಂಬಿ ಅಥವಾ ಮೊಟ್ಟೆ ಹುಳು ಅಂತ ಏನು ಕರಿತೀವಿ, ಇದನ್ನು ಹೇಗೆ ರೈತರು ಗುರುತಿಸೋದು, ಯಾವ ಥರ ಇರುತ್ತೆ ಅಂತೀರ ತಾವು?
ತಿಪ್ಪೆಗುಂಡಿಲಿ ನೋಡಿರ್ತೀವಿ, ಏನು ಅಂದ್ರೆ ಬಿಳಿ ಕಲರ್ ಇರುತ್ತೆ, ನಾವು ಅದನ್ನ ಗೊಣ್ಣೆ ಹುಳ ಅಂತಾನೂ ಕರಿತೀವಿ. ಆ ಬಿಳಿ ಕಲರ್ ಏನಿರ್ತದೆ ಪ್ರೌಢಾವಸ್ಥೆ ಧರಿಸಿದ ಮೇಲೆ ಕಪ್ಪುಗೆ ಒಂದು ಹುಳ ಅಂತ ಕಾಣುತ್ತೆ ಅದು, ಮತ್ತು ತಲೆ ಮೇಲೆ ಕೌಡ್ ತರ ಇರುತ್ತೆ, ಅದು ದಾಳಿ ಮಾಡುವಂಥದ್ದು ತೆಂಗಿನ ಮರಗಳಿಗೆ.
ಹ್ಮ್ ಅಂದ್ರೆ ಒಂದು ಕೊಂಬು ಥರ ಬಂದಿರುತ್ತೆ, ಈಗ ಅಷ್ಟೊಂದು ಎತ್ತರಕ್ಕೆ ಹೇಗೆ ಅದನ್ನು ಹತ್ಕೊಂಡು ಹೋಗುತ್ತೆ ಮರ ಅಂತ?
ಹಾ, ಕೊಂಬ್ ತರ ಇರುತ್ತೆ. ಆರುತ್ತೆ ಅದು, ಅದು ಆರ್ಕೊಂಡು ಹೋಗಿ ಮೃದು ಭಾಗ ಏನಿರ್ತದೆ ಅದನ್ನ ಫಸ್ಟ್ ದಾಳಿ ಮಾಡೋದು.
ಹಾಂ ಹಾಂ ಹಾಂ
ಅದು ಈಗ ನಾವು ಗರಿಗಳು ನೀವು ನೋಡಿರ್ತೀರ, ಅದು ಯಾವುದು ಗರಿಗಳ ಕೊರ್ಕೊ ಹೋಗಿರ್ತದೆ ಅದು, ಆ ಗರಿಗಳು ಹೊರಗಡೆ ಬಂದ ಮೇಲೆ ಎಕ್ಸ್ ಆಕಾರ ಮತ್ತು ವಿ ಆಕಾರದಲ್ಲಿ ಇರುತ್ತೆ ಅದು.
ಹ್ಮ್
ಆ ರಂಧ್ರದಿಂದ ಅದೇನು ಒಳಗಡೆ ತಿಂತಾ ಇರುತ್ತೆ, ಆ ಪುಡಿಗಳು ಹೊರಗಡೆ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ನಾವು ಆ ಥರದಿಂದ ಆ ಲಕ್ಷಣಗಳಿಂದ ನಾವು ಅದನ್ನ ಐಡೆಂಟಿಫೈ ಮಾಡ್ಬೋದು, ಇಂಥ ಮರ ದಾಳಿ ಮಾಡಿದೆ ಇದು ಅಂತ.
ಈಗ ಕೀಟ ವಿಶೇಷವಾಗಿ ಯಾವ ಹಂತದ ಒಂದು ತೆಂಗಿನ ಬೆಳೆಗೆ ದಾಳಿ ಮಾಡುತ್ತೆ ಹೆಚ್ಚಾಗಿ ಅಂತೀರ ತಾವು?
ಯಾವ ನಮ್ಮ ಸೊಸಿಗಳು ಒಂದು ಎರಡು ವರ್ಷದಿಂದ ಒಂದು ಏಳೆಂಟು ವರ್ಷ ಇರುತ್ತೆ, ಅಂಥ ಸೊಸಿಗಳನ್ನ ಅವು ದಾಳಿ ಮಾಡುವಂಥದ್ದು ಇರುತ್ತೆ.
ಹ್ಮ್ ರೈನೋಸರಸ್ ದುಂಬಿ ಇದನ್ನು ಹೇಗೆ ಹತೋಟಿ ಮಾಡುವಂತಹ ವಿಧಾನ ಹೇಗೆ ಅಂತೀರ ತಾವು?
ಈಗ ನಮ್ಮ ತೋಟದಲ್ಲಿ ನಾವು ಎಲ್ಲಿ ಈಗ ತಿಪ್ಪೆಗುಂಡಿ ಅಂತ ಮಾಡ್ತೀವಲ್ವಾ, ಆದಷ್ಟು ನಾವು ತೆಂಗು ತೋಟದಿಂದ ಸ್ವಲ್ಪ ದೂರ ಮಾಡೋದ್ರಿಂದ ಅದನ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಬೋದು.
ಹ್ಮ್
ಸೊ ನಾವು ತೋಟನ ಮೊದಲು ಶುಭ್ರವಾಗಿ ಇಟ್ಕೋಬೇಕು. ಮತ್ತು ನಾವು ಏನು ಅಂದರೆ ಈಗ ನಾವು ತೋಟಕ್ಕೆ ಗೊಬ್ಬರ ಹಾಕ್ತೀವಲ್ವಾ, ಗೊಬ್ಬರ ಹಾಕ್ಬೇಕಾದಾಗ ನಾವು ಅದೆಲ್ಲ ಹುಳ ಸಿಕ್ಕಿದ್ರೆ ಅದು ತೆಗ್ದು ಸಾಯಿಸ್ಬೇಕು.
ಹ್ಮ್ ಹ್ಮ್
ಸುಮ್ಮನೆ ಹಂಗೆ ನಾವು ರೋಡ್ಗೆ ಎಸ್ಬಿಡ್ತೀವಿ, ಬಿಡು ಸಿಕ್ತು ಅಂದ್ಬಿಟ್ಟು.
ಹ್ಮ್
ಒಂದು ಯಾವುದೋ ನಾವು ಒಂದು ಬೇಸಿನ ಬೋಸಿನ ತಗೊಂಡು ಆ ಬೋಸಿಗೆ ಚೆನ್ನಾಗಿ ಸಗಣಿ ತಗೋ ಕಲಿಸ್ಬಿಟ್ಟು ಅದಕ್ಕೆ ಎಳ್ಳೆಣ್ಣೆ ಬೇಯಿಸ್ತೀವಲ್ಲ, ಅದು ಕಷ್ಟ ಇರುತ್ತಲ್ಲ ಅದನ್ನ ಹಾಕೊಂಡು ಮತ್ತು ಎಳ್ನೀರು ಇಲ್ಲಾಂದರೆ ಕಬ್ಬುಂದೇನೆ ಇತ್ತು ಅಂದರೆ ಆ ಕಬ್ಬುಂದೆ ಪುಡಿ ಹಾಕೊಂಡು ಚೆನ್ನಾಗಿ ಕಲಸಿದ್ರೆ ಅದು ಏನು ಚೆನ್ನಾಗಿ ಕೊಳ್ತಿರುತ್ತೆ ಆ ಸ್ಮೆಲ್ಲಿಗೆ ಅದು ಅಟ್ರಾಕ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಅದ್ರಲ್ಲಿ ಬಂದು ಬೀಳೋದ್ರಿಂದ ನಾವು ಅವಾಗ ಅವಾಗ ನೋಡ್ತಾ ಅದನ್ನ ನಾವು ಎತ್ಕೊಂಡು ಸಾಯಿಸ್ಬೋದು, ಆ ಥರನೂ ಮಾಡ್ಬೋದು. ಇಲ್ಲ ನಾವೇನೋ ಔಷಧಿ ಯೂಸ್ ಮಾಡ್ತೀವಿ ಅಂದ್ರೆ ಆ ರಂಧ್ರ ಎಲ್ಲಿ ಕೊರೆದಿರುತ್ತೆ ಆ ರಂಧ್ರಕ್ಕೆ ಮಿಡಾಕ್ಲೋಪ್ರಿಡ್ ಅಂತ ಹೇಳ್ತೀವಿ, ಇಲ್ಲ ಕ್ಲೋರೋಪೈರಿಪಸ್ ಅಂತ ಹೇಳ್ತೀವಿ. ಒಂದು ಲೀಟರ್ಗೆ ಒಂದ್ ಎಮ್ ಎಲ್ ಹಾಕೊಂಡು ಅದನ್ನ ಒಳಗಡೆ ಒಯ್ಬೋದು, ಲೋಳೆ ತರ ಮಾಡ್ಕೊಂಡು ಅದು ಒಳಗಡೆ ಒಯ್ದ್ರೆ ಬಂದ್ಬಿಡುತ್ತೆ ಹೊರಗಡೆ ಅದು.
ನಂತರ ಈ ಒಂದು ಕೀಟವನ್ನು ಹತೋಟಿ ಮಾಡುವಂತಹ ಒಂದು ವಿಧಾನದಲ್ಲಿ ಈ ಪೋಷಕಾಂಶಗಳ ನಿರ್ವಹಣೆ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ.
ಪೊಟ್ಯಾಶ್ ಅಂತ ಹಾಕೋದ್ರಿಂದ ಮರಗಳಿಗೆ ಒಂದು ಸ್ಟ್ರೆಂತ್ ಇರುತ್ತೆ. ಅಂದ್ರೆ ನಾವು ಸಮತೋಲನವಾಗಿ ಗೊಬ್ಬರಗಳನ್ನ ಕೊಡಬೇಕು. ಬೇವಿನ ಹಿಂಡಿ ಆಗ್ಬೋದು, ಅದು ಕೊಡ್ಬೋದು. ಬೇವಿನ ಬೀಜನ ಬೇಕಾದ್ರೆ ಜಜ್ಬಿಟ್ಟು ಮಳೆಗೆ ಮಿಕ್ಸ್ ಮಾಡ್ಕೊಂಡು ಸುಳಿ ಭಾಗ ಏನಿರುತ್ತೆ ಆ ಸುಳಿ ಭಾಗಕ್ಕೆ ಹಾಕೋದ್ರಿಂದನೂ ಆ ಸ್ಮೆಲ್ಗೆ ಬರಲ್ಲ ಇದು. ಮತ್ತೆ ನಾವು ಜೀರ್ಳೆ ಉಂಡೆ ಅಂತ ಏನ್ ಹೇಳ್ತೀವಿ ಅದನ್ನ ಒಂದು ಮರಕ್ಕೆ ಮೂರಾದ್ರೂ ಏನ್ ಗರಿ ಸಂಧಿ ಏನಿರುತ್ತೆ ಗರಿ ಸಂಧಿಗಳು ಮಡಗಿದ್ರು ಆ ಸ್ಮೆಲ್ಗೂ ಅದು ಬರಲ್ಲ.
ಹ್ಮ್ ಹ್ಮ್ ಒಂದು ವೇಳೆ ರೈತರು ಈ ಕೀಟವನ್ನು ಗುರುತಿಸಿಲ್ಲ ಅಂದ್ಕೊಳ್ಳಿ, ಏನು ಒಂದು ಮುಂದೆ ಹಾನಿ ಆಗ್ಬೋದು ತೆಂಗಿನ ಬೆಳೆಗೆ ಅಂತೀರ ತಾವು?
ನಾವು ನಿರ್ಲಕ್ಷ್ಯ ಮಾಡಿದಲ್ಲಿ ಏನಾಗುತ್ತೆ ಅಂದ್ರೆ ಕೆಂಪು ಮೋತಿ ಹುಳ ಅಂತ ಒಂದಿದೆ, ಮರಗಳು ಡ್ಯಾಮೇಜ್ ಆಗಿರುತ್ತೆ, ಆ ಭಾಗಗಳನ್ನು ಬಂದು ಮೊಟ್ಟೆ ಇಡುತ್ತದೆ ಅದು.
ಅಂದ್ರೆ ರೈನೋಸರಸ್ ದುಂಬಿ ಏನು ಹಾನಿ ಮಾಡಿರುತ್ತೆ, ರಂಧ್ರ ಮಾಡಿರುತ್ತೆ, ಆ ಒಂದು ರಂಧ್ರದಲ್ಲಿ ಈ ಕೆಂಪು ಮೂತಿ ಹುಳು ಬಂದು ಸೇರ್ಕೊಳ್ಳುತ್ತೆ.
ಅದು ಬಂದು ಅಲ್ಲಿ ಮೊಟ್ಟೆ ಇಡುತ್ತೆ. ಅದು ಮೊಟ್ಟೆ ಇಡೋದು ಸಾಧ್ಯತೆ ಒಂದು ಇರುತ್ತೆ. ಇಲ್ಲ ನಾವು ಯಾವ ಶಿಲೀಂಧ್ರ ರೋಗ ಅಂತ ಏನಂತೀವಿ, ರೋಗ ಬರೋ ಸಾಧ್ಯತೆಯೂ ಇದ್ದು ಮರನೂ ಹೋಗೋ ಸಾಧ್ಯತೆ ಇದ್ದೇ ಇರುತ್ತೆ. ಹಂಗಾಗಿ ನಾವು ಸ್ಟಾರ್ಟಿಂಗ್ ನೋಡ್ಕೊಂಡು ಇದನ್ನ ಕಂಟ್ರೋಲ್ ಮಾಡ್ಕೋಬೇಕು.
ಕೆಂಪು ಸೊಂಡಲು ದುಂಬಿ ಅಂತ ನಾವು ಕರಿತಿದ್ದೀವಲ್ಲ, ಇದು ಹೇಗೆ ಹಾನಿ ಮಾಡುತ್ತೆ ತೆಂಗಿನ ಬೆಳೆಗೆ ಅಂತೀರಾ?
ಕೆಂಪು ಸೊಂಡಿಲು ಹುಳು ಏನಿದೆ ಇದು ನಾವು ಗುರುತಿಸೋಕೆ ಸ್ಟಾರ್ಟಿಂಗ್ ಕಷ್ಟ. ಯಾವ ಮರ ಇದು ದಾಳಿ ಮಾಡಿದೆ ಅಂತ ನಾವು ಗುರುತಿಸೋದೇ ಕಷ್ಟ ಇರುತ್ತೆ. ನಾವು ಸಾಮಾನ್ಯ ರೈತರು ಟ್ರ್ಯಾಕ್ಟರ್ ಉಳ್ಬೇಕಾದಾಗ ಏನ್ ಮಾಡ್ತಾರೆ, ಫುಲ್ಲು ಮರದ ಏನ್ ಬುಡ ಇರುತ್ತೆ ಬುಡವರೆಗೂ ಉಳುಮೆ ಆಗೋದು ಮಾಡ್ತಾರೆ, ಹಾ ಹೊಡಿತಾರೆ.
ಕಲ್ಟಿವೇಟರ್ ಹೊಡಿತಾರೆ,
ಅದು ಎಲ್ಲಿ ಆ ಭಾಗ ಎಲ್ಲಿ ಡ್ಯಾಮೇಜ್ ಆಯ್ತದೆ ಅದು ಆ ಸ್ಮೆಲ್ಗೂ ಅದು ಅಟ್ರಾಕ್ಟ್ ಆಯ್ತದೆ. ದುಂಬಿ ಇದೆ ಅದು ಅಟ್ರಾಕ್ಟ್ ಆಗಿ ಅಲ್ಲೂ ಮೊಟ್ಟೆ ಇಡುತ್ತೆ. ಮತ್ತೆ ಈ ರೈನೋಸರಸ್ ದುಂಬಿ ಏನು ಆಲ್ರೆಡಿ ದಾಳಿ ಮಾಡಿ ಎಲ್ಲಿ ರಂಧ್ರ ಇರುತ್ತೆ ಅಲ್ಲಿ ಮೊಟ್ಟೆ ಇಡೋ ಸಾಧ್ಯತೆ ಇರ್ತದೆ. ಅದು ಮೊಟ್ಟೆ ಇಟ್ಟಾಗ ಏನಾಗುತ್ತೆ, ಅದು ಪೂರ್ತಿ ಅದು ಜೀವನ ಚಕ್ರ ಏನಿದೆ ಎಲ್ಲ ಫುಲ್ ತೆಂಗು ಮರದ ಒಳಗಡೆನೆ ಆಗುತ್ತೆ. ಹಂಗಾಗಿ ಫುಲ್ಲು ತಿಂತಾ ಇರುತ್ತೆ. ಇದು ದಾಳಿ ಆಯ್ತು ನಾವು ಸ್ಟಾರ್ಟಿಂಗ್ ನೋಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಗೊತ್ತೇ ಆಗಲ್ಲ, ಅದು ಒಳಗಡೆ ತಿಂತಾ ಇರುತ್ತೆ. ಅದ್ ನೋಡ್ಕೊಂಡು ನಾವು ಏನೇ ಅಂದ್ರೂ ನಾವು ಮುನ್ನೆಚ್ಚರಿಕೆ ತಗೋಬೇಕು. ತಗೊಂಡು ಮಾಡೋದ್ರಿಂದ ಇದನ್ನ ಕಂಟ್ರೋಲ್ ಮಾಡ್ಬೋದು.
ಮತ್ತೆ ಇದನ್ನ ಹತೋಟಿ ಮಾಡುವಂತ ವಿಧಾನ ಹೇಗೆ?
ಉಳುಮೆ ಮಾಡಬೇಕಾದಾಗ ಆದಷ್ಟು ತೆಂಗು ಮರಗಳನ್ನ ನಾವು ಡ್ಯಾಮೇಜ್ ಮಾಡಬಾರ್ದು. ಇದು ಡ್ಯಾಮೇಜ್ ಮಾಡೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಆಗುತ್ತೆ. ನಾನು ಮೊದಲೇ ಹೇಳ್ದಂಗೆ ಆಗಲೇ ಇದಕ್ಕೂ ನಾವು ಏನು ಜೀರ್ಳೆ ಉಂಡೆ ಅಂತ ಹೇಳಿದೆ ಅದನ್ನ ಆಗ್ಬೋದು, ಇಲ್ಲ ಬೇವೊಂದು ಬೀಜ ಚೆನ್ನಾಗಿ ಜಜ್ಬಿಟ್ಟು ಮಳೆ ಜೊತೆ ಮಿಕ್ಸ್ ಮಾಡಿ ಅದು ಏನು ಸುಳಿ ಭಾಗ ಇರುತ್ತೆ ಆ ಸುಳಿ ಭಾಗಕ್ಕೆ ತುಂಬೋದ್ರಿಂದ ಸ್ಮೆಲ್ಗೆ ಒಂದು ಸ್ವಲ್ಪ ಬರಲ್ಲ ಇದು.
ಈ ಒಂದು ತೆಂಗಿನ ಕ್ರೌನ್ ಇದರ ಒಂದು ಸ್ವಚ್ಛತೆಯನ್ನು ಕೂಡ ಮಾಡಬಹುದಾ ಈ ಒಂದು ಕೀಟದ ಹತೋಟಿಗೆ?
ಸುಳಿ ಭಾಗ ಏನು ಅಂತಂದ್ವಿ, ಆ ಸುಳಿ ಭಾಗ ನಾವು ಶುಭ್ರವಾಗಿ ಇಟ್ಕೊಳ್ಳೋದ್ರಿಂದ ಈ ಕೀಟಗಳ ಒಂದು ಸ್ವಲ್ಪ ಬರೋ ಸಾಧ್ಯತೆ ಕಮ್ಮಿ ಇರುತ್ತೆ.
ಸ್ವಚ್ಛತೆಯನ್ನು ಯಾವ ತರ ಕಾಪಾಡಬೇಕು ಅಂತ
ಏನು ಎಳ್ನೀರ್ ಕೀಳ್ತಾರೆ, ಕಾಯಿ ಕೀಳ್ತಾರಲ್ಲ, ಅದು ಉಳ್ಕೊಳ್ಳುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇನ್ನೊಂದು ಅಂದ್ರೆ ನಾವು ಮೋಹಕ ಬಲೆ ಅಂತ ಬರುತ್ತೆ. ಇದು ಕೆಂಪು ದುಂಬಿಗಾಗ್ಬೋದು, ರೈನೋಸರಸ್ ದುಂಬಿಗಾಗ್ಬೋದು. ಅದು ರೈನೋಸರಸ್ ದುಂಬಿಗಾದ್ರೆ ರೈನೋಲ್ಯೂರ್ ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಅದನ್ನ ನಾವು ಯೂಸ್ ಮಾಡ್ಬೋದು. ಈ ಕೆಂಪು ದುಂಬಿಗಾದ್ರೆ ಫೆರೋಲ್ಯೂರ್ ಅಂತ ಸಿಗುತ್ತೆ.
ಮೋಹಕ ಬಲೆಯನ್ನು ಹೇಗೆ ರೈತರೇ ತಯಾರು ಮಾಡ್ಕೋಬಹುದಾ ಅಥವಾ ಹೊರಗಡೆಯಿಂದ ಖರೀದಿ ಮಾಡ್ಕೊಂಡು ಬರ್ಬೇಕಾ?
ಮೋಹಕ ಬಲೆಯನ್ನ ನಾವು ರೈತರೇ ಮಾಡ್ಕೊಂಡ್ರೆ ಒಳ್ಳೇದು, ಕಮ್ಮಿ ಕಾಸಲ್ಲಿ ಮಾಡ್ಕೋಬಹುದು. ಹೊರಗಡೆ ತಗೋತೀವಿ ಸುಮ್ ಅದಕ್ಕೂ ಕಾಸಾಗುತ್ತೆ. ಒಂದ್ ಐದು ಲೀಟರ್ ಬಕೆಟ್ ತಗೊಂಡ್ರೆ ಒಂದ್ ನಾಲ್ಕು ಹೋಲ್ ಮಾಡ್ಕೋಬೇಕು. ಒಂದ್ ಐದು ಸೆಂಟಿಮೀಟರ್ ಉದ್ದ, ಒಂದ್ ಎರಡೂವರೆ ಸೆಂಟಿಮೀಟರ್ ಆಗಲ ನಾಲ್ಕು ಹೋಲ್ ಮಾಡ್ಕೊಂಡು ಲ್ಯೂರ್ ಅಂತ ಇರುತ್ತೆ. ಒಂದು ನೂರೈವತ್ತು ಗ್ರಾಮ್ ಬಾಳೆಹಣ್ಣು ಆಗ್ಬೋದು, ಮತ್ತೆ ಈಸ್ಟ್ ಅಂತ ಸಿಗುತ್ತೆ ಅದು, ಮತ್ತೆ ಫಿಪ್ರೋನಿಲ್ ಅಂತ ಔಷಧಿ ತಗೊಂಡು ನೀವು ಅದು ಹಾಕ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಹಾಕೋದ್ರಿಂದ ಆ ಸ್ಮೆಲ್ಗೆ ಅವು ಬಂದು ಅಟ್ರಾಕ್ಟ್ ಆಗುತ್ತೆ. ತೆಂಗಿನ ತೋಟ ಇಂದ ಒಂದು ನೂರು ಅಡಿ ದೂರದಲ್ಲಿ ನಾವೇ ಒಂದು ಅಡಿ ನೆಟ್ಬಿಟ್ಟು ಆ ದಡಿ ಕಟ್ಟಬೇಕು. ಒಬ್ರು ಇಬ್ರು ಮಾಡೋದಲ್ಲ, ಏನ್ ಸುತ್ತಮುತ್ತ ತೋಟ ಇರುತ್ತೆ ಎಲ್ಲರೂ ಹಾಕಿದ್ರೆ ಒಳ್ಳೇದು. ಅವಕ್ಕೆ ಗ್ರಿಪ್ಪು ಆ ಹೋಲ್ಗೆ ಹೋಗೋ ಒಳಗಡೆ ಬೀಳಬೇಕು ಅಂದ್ರೆ ಈರುಳ್ಳಿ ಚೀಲ ಇರುತ್ತಲ್ಲ, ಅದನ್ನ ಸುತ್ತ ಕಟ್ಟೋದು, ಅದು ಗ್ರಿಪ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗ್ರಿಪ್ ಹತ್ಕೊಂಡು ಹೋಗಿ ಒಳಗಡೆ ಬೀಳುತ್ತೆ.
ಹ್ಮ್ ಮತ್ತೆ ಈ ನುಸಿ ತೆಂಗಲ್ಲಿ ಬಹಳವಾಗಿ ನೋಡ್ತಾ ಇದ್ದೀವಿ, ಹೇಗೆ ಇದನ್ನು ಗುರುತಿಸೋದು ಅಂತ?
ಇದು ನಾವು ಸಾಮಾನ್ಯವಾಗಿ ಯಾವಾಗ ನೋಡ್ಬೋದು ಅಂದರೆ ಯಾವಾಗ ಮಳೆ ಕಮ್ಮಿ ಇರುತ್ತೆ, ಇಲ್ಲ ಬರಗಾಲ ಯಾವಾಗಿರುತ್ತೆ ಆವಾಗ ಇದ್ರ ಅವಳಿ ಜಾಸ್ತಿ ಇರುತ್ತೆ.
ಹ್ಮ್
ಕೀಟ ನಾವು ಗುರುತಿಸೋಕ್ಕಾಗಲ್ಲ, ಇದು ತುಂಬಾ ಸಣ್ಣದಿರುತ್ತೆ.
ತುಂಬಾ
ಇವೇನು ಅಂದ್ರೆ ಫಸ್ಟ್ ಎಳೆಕಾಯಿಗಳಿಗೆ ದಾಳಿ ಮಾಡ್ತವೆ. ಇವು ದಾಳಿ ಮಾಡಿದಾಗ ಏನಾಯ್ತು, ಫಸ್ಟ್ ಕಾಯಿ ಒಂದು ಸ್ವಲ್ಪ ದೊಡ್ಡದಾಯ್ತು ದೊಡ್ಡದಾಯ್ತು ಏನಾಯ್ತು, ಇವು ರಸ ಇರಿಸೋದ್ರಿಂದ ಕಾಯಿ ದಪ್ಪ ಆಯ್ತಾ ಆಯ್ತಾ ಏನಾಗುತ್ತೆ ಅಂದ್ರೆ ನಾವು ಒಂದು ಗೆರೆ ಥರ ಫಸ್ಟ್ ನೋಡ್ತೀವಿ.
ಹ್ಮ್
ನೆಕ್ಸ್ಟ್ ಆ ಗೆರೆ ಒಂದು ಸ್ವಲ್ಪ ಅಗಲ ಆಯ್ತಾ ಆಯ್ತಾ ಬಿರುಕು ಥರ ಮೂಡುತ್ತೆ ಅದು. ಆ ಬಿರುಕಲ್ಲಿ ಏನಾಗುತ್ತೆ, ಅಂಟು ಪದಾರ್ಥ ಅಂಟು ಪದಾರ್ಥ ಅದು ಪ್ರೊಡ್ಯೂಸ್ ಆಗಿ ಆ ಗಮ್ ಥರ ಆಗುತ್ತೆ ಅದು.
ಹ್ಮ್ ಗಮ್ ಥರ ಸೋರ್ತಾ ಇರುತ್ತೆ, ಬೆಳವಣಿಗೆನೂ ಕುಂಠಿತ.
ಹಾಂ,
ತೋಟಕ್ಕೆ ಈ ನುಸಿ ಬಂದಿದೆ ಅಂದ್ರೆ ಆರಂಭಿಕ ಹಂತದಲ್ಲಿ ಹೇಗೆ ಇದನ್ನು ಗುರುತಿಸಬಹುದು ಅಂತೀರ ತಾವು?
ಈ ನುಸಿ ಬರೋದು ಏನಕ್ಕೆ ಅಂದರೆ ಎಲ್ಲಿ ಒಂದು ಸ್ವಲ್ಪ ನೀರು ಕಮ್ಮಿ ಇರುತ್ತೆ ಮತ್ತು ಎಲ್ಲಿ ಗೊಬ್ಬರ ಭೂಮಿಲಿ ಪೋಷಕಾಂಶ ಕೊರತೆ ಇರುತ್ತೆ ಅಲ್ಲಿ ಇವು ಜಾಸ್ತಿ ಕಾಣಿಸ್ಕೊತವೆ.
ಅದು ಪೋಷಕಾಂಶಗಳ ಕೊರತೆ. ಹ್ಮ್ ಹ್ಮ್
ಪ್ರಾರಂಭಿಕ ಹಂತವಾಗಿಯೇ ನಾವು ತೋಟಗಳಿಗೆ ಚೆನ್ನಾಗಿ ನೀರಾಯಿಸೋದ್ರಿಂದ ಮತ್ತು ಗೊಬ್ಬರ ಕೊಡೋದ್ರಿಂದ ಮತ್ತು ಒಂದು ಬೇವಿನ ಹಿಂಡಿ ನಾವು ವರ್ಷಕ್ಕೆ ಒಂದು ಮರಕ್ಕೆ ಒಂದು ಎರಡು ಕೆ ಜಿ ಹಾಕೋದ್ರಿಂದ ಇದು ಅಂತಲ್ಲ, ಯಾವುದೇ ಕೀಟ ಯಾವುದೇ ರೋಗ ಆದರೂ ನಾವು ಹತೋಟಿಗೆ ತಗೊಬರ್ಬೋದು.
ಕಿಶೋರ್ ಕುಮಾರ್ ಅವರೇ, ಪೋಷಕಾಂಶಗಳ ನಿರ್ವಹಣೆ ವಿಷಯಕ್ಕೆ ಬಂದಾಗ ಯಾವ ಥರದ ಒಂದು ಪೋಷಕಾಂಶಗಳನ್ನು ನಾವು ಕೊಡಬೇಕು, ವರ್ಷಕ್ಕೆ ಎಷ್ಟು ಬಾರಿ ಕೊಡಬೇಕು, ಯಾವ ಒಂದು ಪ್ರಮಾಣದಲ್ಲಿ ಕೊಡಬೇಕು ಅಂತೀರಾ?
ಈಗ ನಾವು ಸಾಮಾನ್ಯವಾಗಿ ಯೂರಿಯಾ ಅಂತ ಏನಂತೀವಿ, ಯೂರಿಯಾ ಒಂದು ಅರ್ಧ ಕೆ ಜಿ ಹಾಕ್ತೀವಿ. ಮತ್ತು ಸಾರಜನಕ ಅದನ್ನು ಒಂದು ಕಾಲು ಕೆ ಜಿಯಿಂದ ಒಂದು ಮುನ್ನೂರು ಗ್ರಾಮ್ ಹಾಕಬೇಕು.
ಹ್ಮ್
ಮತ್ತು ಪೊಟ್ಯಾಶ್ ಅಂತ ಏನಿದೆ ಅದನ್ನ ಒಂದರಿಂದ ಒಂದು ಕಾಲು ಕೆ ಜಿ, ಅಂದರೆ ಒಂದೇ ಸರಿ ಹಾಕುವಂಥದ್ದಲ್ಲ.
ಹ್ಮ್ ಹ್ಮ್
ಈಗ ನಾವು ಮಳೆಗಾಲ ಪ್ರಾರಂಭಿಕವಾಗಿ ಜೂನ್ ಜುಲೈ ಆ ತಿಂಗಳಲ್ಲಿ ಒಂದು ಅರ್ಧ ಹಾಕಬೇಕು ಮತ್ತು ಒಂದು ಸೆಪ್ಟೆಂಬರ್ ಅಕ್ಟೋಬರ್ ಹಾಂ ಎರಡು ಹಂತದಲ್ಲಿ ಹಾಕಬೇಕು.
ಹ್ಮ್ ಹ್ಮ್ ಗೊಬ್ಬರಗಳನ್ನು ಎರಡು ಹಂತದಲ್ಲಿ ಹಾಕಬೇಕು. ಸಾರಜನಕ, ರಂಜಕ, ಪೊಟ್ಯಾಶ್ ಈ ಮೂರನ್ನು ಕೂಡ ಒಟ್ಟಿಗೆ ನಾವು ಹಾಕ್ಬೇಕಂತಂದ್ರೆ ಆ ಥರದ ಒಂದು ಕಾಂಬಿನೇಷನ್ ಅಲ್ಲಿ ಸಿಗತ್ತಾ ಗೊಬ್ಬರಗಳು ಅಂತ?
ಗೊಬ್ಬರಗಳೀಗ ನಾವು ಉದಾಹರಣೆ ಈಗ ಡಿ ಎ ಪಿ ಅಂತ ಏನಂತೀವಿ, ಅದರಲ್ಲಿ ಫಾಸ್ಫರಸ್ ಮತ್ತು ಪೊಟ್ಯಾಶ್ ಎರಡಿರುತ್ತೆ, ಹದಿನೆಂಟು ನಲವತ್ತಾರು ಪರ್ಸೆಂಟ್ ಅಂತ.
ಹ್ಮ್ ಹ್ಮ್ ಹ್ಮ್
ನೈನ್ಟೀನ್ ಅಲ್ಲಿ ಅಂತ ಸಿಗುತ್ತೆ, ಟ್ವೆಂಟಿ ಸಿಕ್ಸ್ ಅಲ್ಲಿ ಅಂತ ಸಿಗುತ್ತೆ, ಮಾರ್ಕೆಟಲ್ಲಿ ತುಂಬ ಥರ ಸಿಗುತ್ತೆ. ಮತ್ತು ಬೋರಾಕ್ಸ್ ಅಂತ, ಬೋರಾಕ್ಸ್ ಜಿಂಕ್ ಅಂತ ಹಾಕಬೇಕು.
ಅಂದ್ರೆ ಲಘು ಪೋಷಕಾಂಶಗಳು.
ಈ ಹಾಂ ಲಘು ಪೋಷಕಾಂಶ ಇವು ಕೂಡ ಒಂದು ನಮ್ಮ ತೆಂಗು ಮರಗಳು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಯಾಕೆಂದರೆ ಈ ಬೋರಾಕ್ಸ್ ಅಂತ ಏನಂತೀವಿ, ಈಗ ನಾವು ಸಣ್ಣ ಕಾಯಿ ಉದ್ರದ್ದು ನೋಡ್ಬೋದು ಸಾಮಾನ್ಯವಾಗಿ.
ಹ್ಮ್
ಹಂಗಾಗಿ ಬೋರಾಕ್ಸ್ ಹಾಕೋದ್ರಿಂದ ಅದು ಉದುರೋ ಸಾಧ್ಯತೆ ಕಮ್ಮಿ ಇರುತ್ತೆ. ಒಂದು ಮರಕ್ಕೆ ವರ್ಷಕ್ಕೆ ಒಂದು ಐವತ್ತು ಗ್ರಾಮ್ ಹಾಕಬೇಕು, ಬೋರಾಕ್ಸನ್ನು ಕೂಡ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಬೇವಿನ ಹಿಂಡಿ, ಬೇವಿನ ಹಿಂಡಿಯನ್ನು ವರ್ಷಕ್ಕೆ ಒಂದು ಒಂದು ಮರಕ್ಕೆ ಒಂದು ಎರಡು ಕೆ ಜಿ ಹಾಕೋದ್ರಿಂದ ಯಾವುದೇ ಕೀಟ ಆಗ್ಬೋದು, ರೋಗ ಆಗ್ಬೋದು, ಮರ ಒಂದು ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಜಾಸ್ತಿ ಇರುತ್ತೆ.
ಕಿಶೋರ್ ಕುಮಾರ್ ಅವರೇ, ಈ ತೆಂಗಿನ ಬೆಳೆಯಲ್ಲಿ ನೀರಾವರಿ ವಿಷಯಕ್ಕೆ ಬಂದಾಗ ಒಂದು ಮರಕ್ಕೆ ಎಷ್ಟು ಲೀಟರ್ ನೀರು ಬೇಕಾಗಬಹುದು, ಯಾವ ಥರದ ಒಂದು ನೀರು ನಿರ್ವಹಣೆ ಮಾಡಬೇಕು ಅಂತೀರ ತಾವು?
ಒಂದು ಮರಕ್ಕೆ ಸಾಮಾನ್ಯವಾಗಿ ಒಂದು ನಾನ್ನೂರಿಂದ ಐನೂರು ಲೀಟ್ರ್ ನೀರು ಬೇಕಾಗುತ್ತೆ ವಾರಕ್ಕೆ ವಾರಕ್ಕೆ.
ವಾರಕ್ಕೆ. ಆಯಿತು ಕಿಶೋರ್ ಕುಮಾರ್ ಅವರೇ, ತೆಂಗಿನಲ್ಲಿ ಬರುವಂತಹ ಕೀಟಗಳು ಮತ್ತು ಅವುಗಳ ಹತೋಟಿ ಕ್ರಮಗಳು ಈ ವಿಷಯದ ಬಗ್ಗೆ ತಾವು ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ಈ ವಿಷಯವಾಗಿ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಕೇಳುಗರು ನಿಮ್ಮನ್ನು ಸಂಪರ್ಕ ಮಾಡಬಹುದಾ? ಸಂಪರ್ಕ ಮಾಡೋದಾದ್ರೆ ನಿಮ್ಮ ಒಂದು ಸಂಪರ್ಕ ಸಂಖ್ಯೆಯನ್ನು ತಿಳಿಸಿ.
Double eight six one nine six nine zero six nine.
ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಹೀಗಿದೆ: ಎಂಟು ಎಂಟು ಆರು ಒಂದು ಒಂಬತ್ತು ಆರು ಒಂಬತ್ತು ಸೊನ್ನೆ ಆರು ಒಂಬತ್ತು.
ಅದೇ ರೀತಿ ಪ್ರಾದೇಶಿಕ ಕಚೇರಿ ಇದೆ ಬೆಂಗಳೂರು ಬನ್ನೇರುಘಟ್ಟ ರೋಡಲ್ಲಿ, ಸೊನ್ನೆ ಎಂಟು ಸೊನ್ನೆ ಎರಡು ಆರು ಐದು ಒಂಬತ್ತು ಮೂರು ಏಳು ಐದು ಸೊನ್ನೆ ಈ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು.
ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಕರುನಾಡ ಕಲ್ಪವೃಕ್ಷ ಭಾರತ ಸರ್ಕಾರ ತೆಂಗು ಅಭಿವೃದ್ಧಿ ಮಂಡಳಿ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ತೆಂಗಿನಲ್ಲಿ ಕಂಡುಬರುವ ಪ್ರಮುಖ ಕೀಟಗಳು ಹಾಗೂ ಅವುಗಳ ಹತೋಟಿ ಕ್ರಮಗಳ ಕುರಿತು ತೆಂಗು ಅಭಿವೃದ್ಧಿ ಮಂಡಳಿ ಬೆಂಗಳೂರು ಪ್ರಾದೇಶಿಕ ಕಚೇರಿಯ ತೆಂಗು ಅಭಿವೃದ್ಧಿ ಅಧಿಕಾರಿ ಕಿಶೋರ್ ಕುಮಾರ್ ಹೆಚ್ಟಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಕಾರ್ಯಕ್ರಮದ ಪ್ರಸ್ತುತಿ ಕೃಷ್ಣಪ್ಪ ಕೆವಿ. ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಪ್ರಸಾರವಾಯಿತು.